ನಮಸ್ಕಾರ ಎಲ್ರಿಗೂ, welcome to my new vlog guys. Guys, ಇವತ್ತು ಅದೇ ನೆನ್ನೆ ಹೇಳ್ದಂಗೆ ನಮ್ಮ ಮಾವಂದು ಈವೆಂಟ್ಗೆ ಹೋಗ್ತಾ ಇದ್ದೀನಿ. ರ್ಯಾಪಿಡೋನ ಬಂದವ್ರೆ, ಇವಾಗ ರ್ಯಾಪಿಡೋ ಹತ್ಕೊಂಡು ಪ್ಯಾಲೇಸ್ಗೆ ಹೋಗಿ ಸಿಗೋಣ ಬನ್ನಿ. Six five zero eight sir. ಬನ್ನಿ ಗೈಸ್, ಹೋಗೋಣ. ನಾನೇನು ಇಲ್ಲಿ ಜಗನ್ಮೋಹನ್ ಪ್ಯಾಲೇಸ್ ಹತ್ರ ಎಲ್ಲರೂ ಹೋದ್ ಅನ್ಕೊಂಡು ಬಂದೆ, ನೋಡ್ತಂದ್ರೆ ಎಲ್ಲರೂ ಟೌನ್ ಹಾಲ್ ಹತ್ರ ಹೋಗ್ಬಿಟ್ಟವಂತ ರ್ಯಾಲಿ ಮಾಡೋದಕ್ಕಾಗ್ಲೇನೆ. ಅದಕ್ಕೆ ಈಗ ವಾಪಸ್ ಟೌನ್ ಹಾಲ್ ಕಡೆಗೆ ಹೋಗ್ತಾ ಇದ್ದೀನಿ ರೀ ಆಟೋನಲ್ಲಿ. ಬನ್ನಿ, ಟೌನ್ ಹಾಲ್ ಹತ್ರ ಹೋಗ್ಬಿಟ್ಟು ಅಲ್ಲಿ ಸಿಗೋಣ. ಅಲ್ಲೆಲ್ಲ ಯಾವ- ಜನ ಎಲ್ಲ ರೆಡಿ ಆಗೋದಂತ ಸೇರ್ಕೊಂಡು ಬನ್ನಿ ಹೋಗೋಣ.
ಬಾಲಿಯಲ್ಲಿ ರಾಜೇಂದ್ರ ದೇಸಾಯಿ, ಗುರುಪಾಂಡ್ಯನ್, ಆಂಡ್ರೂಸ್ ಮತ್ತು ಕಮಲ್ ಗರುಡನ ತಮ್ಮ ವಿರಾಟ್ಗೆ ಪಟ್ಟಾಭಿಷೇಕ ಮಾಡಕ್ ಬಂದಿದ್ರು.
ಅವನ್ ಬರಕ್ ಅವನೇ ಆಡಂಬರ ಮಾಡ್ಕೋತಾ ಇದ್ದಾನೆ.
ಇದಲ್ಲ ಇದಲ್ಲ ಅದು ಟ್ಯಾ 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 ಟ್ಯಾ.
ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್!
ಎಲ್ಲರಲ್ಲೂ ಭ್ರಾತೃತ್ವವನ್ನು ಪ್ರೋತ್ಸಾಹಿಸಲು ನಿರ್ಧರಿಸಿ ನಮ್ಮ
ಭ್ರಾತೃತ್ವವನ್ನು ಪ್ರೋತ್ಸಾಹಿಸಲು ನಿರ್ಧರಿಸಿ ನಮ್ಮ ಸಂವಿಧಾನ ಸ- ರಚ- ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ ನಂಬಿಕೆ ಭಕ್ತಿ ಮತ್ತು ಅವಕಾಶಗಳ ಸಮಾನತೆಗಳನ್ನು ದೊರಕಿಸಿ
ರಾಜಕೀಯ ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ ನಂಬಿಕೆ ಮತ್ತು ಅವಕಾಶಗಳ ಸಮಾನತೆಗಳನ್ನು ದೊರಕಿಸಿ.
ವೈಯಕ್ತಿಕ
History tells us that powerful people come from powerful places. History was wrong. Powerful people make places powerful.
ஏ பாஷா பாரு, பாஷா பாரு, பட்டாளத்து நடைய பாரு, பகை நடுங்கும் படைய பாரு, கோட்டு சூட்டு ரெண்டும் எடுத்து கோட்டு நடக்கும் புலிய பாரு, பற்றி எரியும் நெருப்ப போல சுட்டெரிக்கும் விழிய பாரு, ரத்தம் வேர்வை ரெண்டும் கொண்ட ராஜாங்கத்தின் மண்.
ಹಾಗೆಯೇ
ಜಿಲ್ಲಾ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ಸುನಿಲ್ ಕೆ ಎಸ್.
ஏ பாஷா பாரு பாஷா பாரு பட்டாளத்து நடைய பாரு, பகை நடுங்கும் படைய பாரு, கோட்டு சூட்டு ரெண்டும் எடுத்து கோட்டு நடக்கும் புலிய பாரு, பற்றி எரியும் நெருப்ப போல சுட்டெரிக்கும் விழிய பாரு, ரத்தம் வேர்வை ரெண்டு.
ಸೆಕೆಂಡ್ ಟೈಮು ಎಲ್ರ ಮುಂದೆ ಹೊಟ್ಟೆ ಚಿಕ್ಕದು ಅಂತದೆ.
ಎರಡನೇ ಸತಿ ಹಾಕಿಸ್ಕೊಂಡು ತಿಂತಾನೆ.
ಹಾಂ,
ಇಂಥವ್ರು ಇರೋದಕ್ಕೆ ನನಗೆ ಗ್ಯಾಸ್ಟ್ರಿಕ್ ಬರ್ತಾ ಇರೋದು.
ಎರಡನೇ ಸತಿ ಹಾಕ್ಸ್ಕೊಂಡು ತಿಂತಾ ಇರೋದು.
ನೋಡಿ ಅಣ್ಣ, ವೇದೋಣ ನೋಡಿ.
ಇದು ಇದು ಎಷ್ಟೈತೆ ನೋಡಿ.
ವೇದೋಣ ಬೆಳಗ್ಗೆ ಊಟ ತಿಂಡಿ ಮಾಡಿರೋದಷ್ಟೇ.
ಅಲ್ಲ, ವೇದು ಅದನ್ನೇ ಹೇಳ್ತಿರೋದು, ಇಷ್ಟು ತಿಂದ ಮೇಲೆ ಗ್ಯಾಸ್ಟ್ರಿಕ್ ಎಲ್ಲಿಂದ ಬರ್ತದೆ ನಿನಗೆ ಅಂತ.
ಗೈಸ್, ಬಂದಿದ್ದ ಕೆಲಸ ಮುಗೀತು. ಇವಾಗ ವಾಪಸ್ ಮನೆ ಕಡೆ ಹೊರಡ್ತಾ ಇದ್ದೀನಿ. ಏನು ಎರಡು ಗಂಟೆ ಮುಗಿಯುತ್ತೆ ಅಂತ ಅಂದಿದ್ದು ಫಂಕ್ಷನ್ನು ನಾಲ್ಕು ಇಪ್ಪತ್ತೈದು ಆಯ್ತು. ಇವಾಗ ಮುಗ್ದೈತೆ. ಊಟ ಎಲ್ಲ ತಿನ್ಕೊಂಡು ಆಚೆ ಹೊರಟಿದ್ದೀನಿ. ಬನ್ನಿ ಮನೆ ಕಡೆ ಹೋಗೋಣ. ವಾಪಸ್ ಇವಾಗ ಇಸ್ಕಾನ್ ಟೆಂಪಲ್ಗೆ ಹೋಗೋಣ ಅಂತ ಹೊರಡ್ತಾ ಇದ್ದೀನಿ. ಮನೆಗೆ ಬಂದ್ಬಿಟ್ಟು ನೋಡ್ತು ಅಂದರೆ ಬಟ್ಟೆ ವೈಟ್ ಶರ್ಟ್ ಅಲ್ವಾ, ಹಿಂದ್ಗಡೆ ಇದ್ದಿದ್ದು ಅದು ಬಿಯೋದಿಗೆಲ್ಲ ಫುಲ್ ಒಂಥರ ಗಲೀಜ್ ಟೈಪ್ ಆಗಿತ್ತು, ಶೇಡ್ ಆಗಿತ್ತು. ದೇವಸ್ಥಾನಕ್ಕೆ ಕರೆಕ್ಟ್ ಆಗಿರಲ್ಲ ಅಂತ ಅಂದ್ಬಿಟ್ಟು ವಾಪಸ್ ಬಂದ್ಬಿಟ್ಟು ನೋಡ್ತಂದ್ರೆ ನೆನ್ನೆ ಹಾಕೊಂಡು ಬಂದ ಶರ್ಟ್ನ ನಮ್ಮ ತಾತ ಒಗ್ದಿಟ್ಟಿತ್ತು. ಈಗ ಅದಕ್ಕೆ ವಾಶ್ ಮಾಡಿರೋ ಬಟ್ಟೆನೇ ಹಾಕೊಂಡು ವಾಪಸ್ ಫ್ರೆಶ್ ಆಗಿ ಹೋಯ್ತಾ ಇದ್ದೀನಿ. ಬನ್ನಿ. ಮ ಇವಾಗ ಇಸ್ಕಾನ್ಗೆ ಹೋಗ್ಬೇಕು. ಇಸ್ಕಾನಲ್ಲಿ ನನ್ನ ಕಸಿನ್ ಕಾಯ್ತವನೆ, ಬೈಕ್ ತಗೊಂಡು ಹೋಗೋಣ ಬನ್ನಿ. ಗೈಸ್, ಒಳಗಡೆ ಹೋಗ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಬಂದೆ. ದರ್ಶನ ಚೆನ್ನಾಗಿತ್ತು, ಅದೇ ಒಳಗಡೆ ವೀಡಿಯೋ ಮಾಡೋಂಗಿಲ್ಲ ಅಂದ್ಕೊಂಡು ಇದು ಮಾಡಿದ್ರು. ಸರಿ ಅಂದ್ಬಿಟ್ಟು ಸುಮ್ಮನಾಗೋದೆ. ಇವಾಗ ಪ್ರಸಾದ ಎಲ್ಲ ತಿನ್ಕೊಂಡು ಒಳಗಡೆ ದರ್ಶನ ಮುಗಿಸ್ಕೊಂಡು ಬಂದೆ. ಯಾಕಂದರೆ ಒಳಗಡೆ ಏನೋ ದರ್ಶನ ಮಾಡುವ ಒಳಗಡೆ ಎಲ್ಲ ವೀಡಿಯೋ ಮಾಡೋಂಗಿಲ್ವಂತೆ, ಅದಕ್ಕೆ ವಾಪಸ್ ಬಂದೆ. ಗಾಡಿ ಹತ್ರ ಬಂದಿದ್ದೀನಿ.
ಗೈಸ್, ರಶ್ ನೋಡಿ ಗೈಸ್ ಹೆಂಗೈತೆ ಯಪ್ಪ. ಇವತ್ ಮಾತ್ರ ಹೆವಿ ರಶ್. ಅದರಲ್ಲಿ ಲೀವ್ ಲಾಂಗ್ ವೀಕೆಂಡ್ ಎಲ್ಲ ಮುಗೀತು, ಹೆವಿ ರಶ್ ಐತೆ ಇವತ್ತು. ಬನ್ನಿ ಟಿಕೆಟ್ ತಗೋಣ, ಆಮೇಲೆ ಹೋಗೋಣ. ಗೈಸ್, ರಶ್ ನೋಡಿ ಹೆಂಗೈತೆ. ಒಂದ್ ಟಿಕೆಟ್ ಕೌಂಟರ್ಗೆ ಲೈನ್ ಫಿಲ್ ಆಗಿ ವಾಪಸ್ ಹಿಂಗ್ ಬಂದು ಅಲ್ಲಿ ಎಕ್ಸಿಟ್ಗೆ ಹೊಂಟೋಗ್ಬಿಟ್ಟೈತೆ ರಶ್ ಫುಲ್ಲು. ಅದಕ್ಕೇನೆ ಆಗಿದ್ದಾಗ್ಲಿ ಅಂದ್ಬಿಟ್ಟು ಬಂದ್ಬಿಟ್ಟು ಇಲ್ಲೇ ಎಂಟ್ರೆನ್ಸ್ ಅಲ್ಲೇ ಕುತ್ಕೊಂಡಿದ್ದೀನಿ. ಬನ್ನಿ, ಹಿಂಗಿಂದ ಡೈರೆಕ್ಟ್ ಹಿಂಗೇನೆ ಫುಲ್ ಜರ್ನಿ ಮಾಡ್ಕೊಂಡು ಹೋಗ್ಬೇಕು. ಹೋಗ್ಬಿಟ್ಟು ಆಮೇಲೆ ಸಿಗೋಣ ಬನ್ನಿ.
ದೂರ ಇನ್ನು ದೂರ ಕಾಣ ದೂರ ಕಡೆಗೆ, ಮೈಲಿಗಲ್ಲು ಇರದ ದಾರಿ ಹುಡುಕಿ ನಡಿಗೆ.
ಬೆಂಗಳೂರಿಗೆ ಎಂಟ್ರಿ ಆಗಿದೆ, ಟ್ರಾಫಿಕ್ ಸ್ಟಾರ್ಟ್ ಆಗೋಯ್ತು ಆಗ್ಲೇನೆ. ನೋಡಿ ಇಲ್ಲಿ ಇನ್ನ ಫ್ಲೈಓವರ್ ಇಂದ ಕೆಳಗೆ ಇಲ್ದೇ ಇಲ್ಲ ನಾವು, ಅಷ್ಟ್ ಜಲ್ದಿ ಟ್ರಾಫಿಕ್. ಇನ್ನು ಹಿಂಗೇನೆ ನಾವು ಮ- ನಾನ್ ಮನೆಗೆ ಹೋಗೋಷ್ಟ್ರಲ್ಲಿ ಎಷ್ಟೊತ್ತಾಗುತ್ತೆ ಅನ್ನೋದು ಗೊತ್ತಿಲ್ಲ. ಈ ಎಂಡಿಂದ ಆ ಎಂಡಿಗೆ ಹೋಗ್ಬೇಕು ನಾನು ಇನ್ನ. ಏನಿಲ್ಲ ಅಂದ್ರೂ ಇವಾಗ ಟೈಮ್ ಬಂದ್ಬಿಟ್ಟು ಸಿಕ್ಸ್ ಟೆನ್. ಮನೆಗೆ ಹೋಗೋಷ್ಟ್ರಲ್ಲಿ ಏ ಒಂದು ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಮನೆಗೆ ಹೋಗಿ ರೀಚ್ ಆಗಕ್ಕೆ. ಬನ್ನಿ, ಇಲ್ಲಿಂದ ಫಸ್ಟ್ ಮೆಟ್ರೋ ಹೋಗೋಣ, ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಈ ಕಾಲಕ್ಕೆ ನಾನು ಮನೆಗೆ ಹೋಗಕ್ ಆಗಲ್ಲ. ಬನ್ನಿ ಗೈಸ್, ಮೆಟ್ರೋ ಬಂದ್ಬಿಟ್ಟು ರೀಚ್ ಆಗಿದ್ದೀನಿ. ಇವಾಗ ಇಲ್ಲಿಂದ ಟಿಕೆಟ್ ತಗೊಂಡು ವಾಪಸ್ಸು ಇಲ್ಲಿಂದ ಊಡಿ ಕಡೆಗೆ ಹೋಗ್ಬಿಟ್ಟು ಊಡಿಯಿಂದ ನಮ್ಮ ಅಪ್ಪನ ಫೋನ್ ಮಾಡೋಣ. ನಮ್ಮ ಅಪ್ಪ ಬರಂಗಿದೆ ಬರುತ್ತೆ, ಇಲ್ಲ ಅಂದ್ರೆ ಊಡಿಯಿಂದ ನಾನು ಆಟೋ ಅಥವಾ ರ್ಯಾಪಿಡೋ ಏನಾದ್ರು ಬುಕ್ ಮಾಡ್ಕೊಂಡು ಮನೆಗೆ ಹೋಗ್ಬೇಕು. ಬಸ್ಸಲ್ಲಿ ಸೀರಿಯಸ್ ಆಗಿ ಇವತ್ತೇ ಫಸ್ಟ್ ಟೈಮ್ ನಾನು ಡ್ರೈವರ್ ಪಕ್ಕ ಇಂಜಿನ್ ಕವರ್ ಆಗ್ತದಲ್ಲ ಇಂಜಿನ್ಗೆ, ಅದ್ರ ಮೇಲೆ ಕುತ್ಕೊಂಡು ಬಂದಿದ್ದು. ಅದು ಯಾಕೆ ಅಂತ ನಾ ಯಾಕಂದ್ರೆ ಮೈಸೂರಲ್ಲಿ ಇದು ಇಲ್ಲ, ಏನಂತಾರೆ, ಬಸ್ ಒಳಗೆ ಹೋಗ್ಬಿಟ್ಟು ಟಿಕೆಟ್ ತಗೊಳ್ಳೋ ಆಪ್ಷನ್ ಇಲ್ಲ. ಮೈಸೂರಲ್ಲಿ ಏನಂದ್ರೆ ಸಪರೇಟ್ ಆಗಿ ನಾವು ಒಂದು ಕೌಂಟರ್ ಕೊಟ್ಟಿರ್ತದೆ. ಮೈಸೂರಲ್ಲಿ, ಮೈಸೂರು ಸಬ್ ಬಸ್ ಸ್ಟ್ಯಾಂಡ್ ಅಲ್ಲಿ ಸಪರೇಟ್ ಕೌಂಟರ್ ಕೊಟ್ಟಿರ್ತದೆ ನಾನ್ ಸ್ಟಾಪ್ ಟಿಕೆಟ್ ತಗೊಳ್ಳೋದಕ್ಕೆ, ನಾನ್ ಸ್ಟಾಪ್ ಬಸ್ ಟಿಕೆಟ್ ತಗೊಳ್ಳೋದಕ್ಕೆ. ನಾವು ಆ ಕೌಂಟರ್ ಅಲ್ಲಿ ಟಿಕೆಟ್ ತಗೊಂಡು ಹೋಗ್ಬೇಕಾಯ್ತಾ?
ಆಯ್ತು ಬಿಡು.
ಆದ್ರೆ ಆ ಕೌಂಟ್ರು ಎರಡ್ ಕೌಂಟರ್ ಐತೆ, ಎರಡ್ ಕೌಂಟರ್ ಅಲ್ಲಿ ಎರಡ್ ಕೌಂಟರ್ ಫುಲ್ ಫಿಲ್ಡ್. ಅಲ್ಲಿ ಕಂಡಕ್ಟರ್ ಕೇಳಿದಕ್ಕೆ, ನೀನ್ ಬೆಟ್ಟದ ನೀನು ನಿಂತ್ಕೊಂಡು ಹೋಗೋದೇ ಒಳ್ಳೇದು, ನಿಂತ್ಕೊಂಡು ಹೋದ್ರೆ ನೀನು two to two and half hours ಹಿಡಿಯುತ್ತೆ. ಅದೇನೆ ಈ ಸಿಗ್ನಲ್ ಈ ಜನದ ರಶ್ ಅಲ್ಲಿ ಹೋಗಕ್ಕೆ ನಿನಗೆ ಏನಿಲ್ಲ ಅಂದ್ರೂ ಒಂದು two and half hours three hours minimum ಬೇಕು. ಯಾಕಂದ್ರೆ ಸ್- ಅಷ್ಟು ಜನ ರಶ್ ಇತ್ತು. ಇವಾಗ ಬನ್ನಿ, ಟಿಕೆಟ್ ತಗೊಂಡು ಇಲ್ಲಿಂದ ಟಿ- ಆ, ಊರಿಗೆ ಹೋಗ್ಬಿಟ್ಟು ಮನೆಗೆ ಹೋಗೋಣ. ಗೈಸ್, ಮೆಟ್ರೋ ಇಂದ ಇಳ್ಕೊಂಡು ಆಚೆ ಏನೋ ಬಂದೆ, ಆದ್ರೆ ರ್ಯಾಪಿಡೋ ಬುಕ್ ಮಾಡಕ್ ಟ್ರೈ ಮಾಡ್ತಾ ಇದ್ದೆ. ನೋಡಿ ಇಲ್ಲಿ ಎಷ್ಟು ಜನ ನನ್ನ ಸುತ್ತಮುತ್ತನೆ, ಆದ್ರೂ ಒಂದು ರ್ಯಾಪಿಡೋ ಬೈಕ್ನು ಕನ್ಫರ್ಮ್ ಮಾಡ್ತಾ ಇಲ್ಲ. ಅದಕ್ಕೆ ಇನ್ ಇನ್ನೇನ್ ಮಾಡಕ್ ಆಗಲ್ಲ ಅಂತ ಅನ್ಬಿಟ್ಟು ಊಡಿ ಸರ್ಕಲ್ಗೆನೆ ನಡ್ಕೊಂಡು ಹೋಯ್ತಾ ಇದೀನಿ ಬಸ್ ಸ್ಟಾಪ್ ಹತ್ರಕ್ಕೆ. ಅಲ್ಲೇ ಹೋಗ್ಬಿಟ್ಟು ಅಲ್ಲಿಂದ ಬುಕ್ ಮಾಡಕ್ ಟ್ರೈ ಮಾಡೋದು. ಆಗ್ಲಿಲ್ಲ ಅಂದ್ರೆ ಅಲ್ಲಿ ಶೇರ್ ಆಟೋ ಅಂತ ಬರ್ತವೆ ಇಲ್ಲಿ, ಆ ಶೇರ್ ಆಟೋನ ಹತ್ಕೊಂಡು ಮನೆಗೆ ಹೋಗೋದು. ಸೊ ಗೈಸ್, ಫೈನಲಿ ಮನೆಗೆ ಬಂದೆ, ಅಂದ್ರೆ ಬಿಲ್ಡಿಂಗ್ ಬೇಸ್ಮೆಂಟಿಗೆ. ಎಷ್ಟು ಟ್ರಾಫಿಕ್ ಅಂದ್ರೆ ರ್ಯಾಪಿಡೋ ಒಂದು ಬುಕ್ ಆಗ್ತಾ ಇಲ್ಲ. ನಡ್ಕೊಂಡ್ ಬರೋಣ ಅಂದ್ರೆ ಫಾರ್ಮಲ್ ಶೂ, ನಡ್ಕೊಂಡ್ ಬರೋಕ್ಕೂ ಆಗಲ್ಲ, ಕಾಲ್ ನೋವು ಓದ್ಕೊಳ್ಳುತ್ತೆ. ಅದಕ್ಕೆ ಇಷ್ಟೊತ್ತಲ್ಲೇ ಕಾದು ಇವಾಗ ಬಂದಿದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು ಎಂಟು ಇಪ್ಪತ್ತು. ಇವಾಗ ಬಂದು ರೀಚ್ ಆಗಿದ್ದೀನಿ. ಬನ್ನಿ, ಮನೆಗೆ ಹೋಗಿ ಸಿಗೋಣ. ಗೈಸ್, ಮನೇಲಿ ಮೋಸ್ಟ್ಲಿ ಜನ ಇದ್ದಂಗೆ ಐತೆ. ಆದ್ರೆ ಪಕ್ಕ ನನ್ನ ತಂಗಿ ಬಾಗ್ಲು ಓಪನ್ ಮಾಡಿದ್ರೆ ನಾನು ಮೈಸೂರಿಂದ ಬಂದಿದ್ದೀನಿ ಅನ್ನೋದು ನೋಡಲ್ಲ, ಕೈಯಲ್ಲಿ ಪಾನಿಪುರಿ ಐತಲ್ಲ ಅದಕ್ಕೆ ಅಟ್ಯಾಕ್ ಮಾಡ್ತಾಳೆ ಫಸ್ಟ್. ಬನ್ನಿ ಹೊಡೋಣ.
ಏಯ್, ಕೈ. ನೋಡ್ರಿ, ಅಣ್ಣ ಮೈಸೂರಿಂದ ಬಂದವನೇ ಅನ್ನೋದಿಲ್ಲ ಇವಳಿಗೆ. ಪಾನಿಪುರಿ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.